ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಜಗತ್ತು ಮತ್ತೊಂದು ಭೀಕರವಾದಂತಹ ಸಂಘರ್ಷಕ್ಕೆ ಇದೀಗ ಸಾಕ್ಷಿಯಾಗ್ತಾ ಇದೆ. ಮೊದಲು ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷ, ಅದು ಈಗಲೂ ಕೂಡ ನಿಂತಿಲ್ಲ, ಕಂಟಿನ್ಯೂ ಆಗ್ತಾ ಇದೆ. ಅದಾದ ಬಳಿಕ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಅಥವಾ ಹಮಾಸ್ ಉಗ್ರ ನಡುವಿನ ಸಂಘರ್ಷ, ಅದು ಕೂಡ ಮುಂದುವರಿತಾ ಇದೆ. ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ, ಆ ಯುದ್ಧದಲ್ಲಿ ಭಾರತ ಬಹಳ ಸ್ಪಷ್ಟವಾದಂತಹ ಮೇಲುಗೈಯನ್ನ ಸಾಧಿಸಿತು. ಅದರ ಬೆನ್ನಲ್ಲೇ ಇದೀಗ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ. ಇರಾನ್ ಮೇಲೆ ಇಸ್ರೇಲ್ ರಣಭೀಕರವಾದಂತಹ ದಾಳಿ ಅಥವಾ ವಿಧ್ವಂಸಕವಾದಂತಹ ಯುದ್ಧವನ್ನ ಘೋಷಣೆ ಮಾಡಿದೆ. ಈ ಯುದ್ಧ ತಾತ್ಕಾಲಿಕ ಅಥವಾ ಶಾರ್ಟ್ ಟೈಮ್ ಅಂತ ಅನಿಸ್ತಾ ಇಲ್ಲ. ಸದ್ಯದ ಲಕ್ಷಣಗಳನ್ನ ಗಮನಿಸ್ತಾ ಇದ್ರೆ ಸುದೀರ್ಘ ಅವಧಿಯವರೆಗೆ ಮುಂದುವರಿಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ನಿಮ್ಮೆಲ್ರಿಗೂ ಕೂಡ ಇಸ್ರೇಲ್ ಮತ್ತು ಇರಾನ್ ನಡುವಿನ ಶತ್ರುತ್ವದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇದು ಹೊಸ ಶತ್ರುತ್ವ ಅಲ್ಲ, ದಶಕಗಳ ಕಾಲದ ಶತ್ರುತ್ವ ಇದು. ಇದೀಗ ಇಸ್ರೇಲ್ ಹೊರಟಿರುವ ರೀತಿ ನೋಡ್ತಾ ಇದ್ರೆ ಅಥವಾ ಹೂಂಕರಿಸ್ತಾ ಇರುವಂತಹ ರೀತಿಯನ್ನ ನೋಡ್ತಾ ಇದ್ರೆ ಇರಾನ್ ಅನ್ನ ಮುಗಿಸೇ ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಹೊರಟ ಹಾಗೆ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತ ಅಮೆರಿಕ ಬಹಳ ಸ್ಪಷ್ಟವಾಗಿ ಇಸ್ರೇಲ್ ಬೆಂಬಲಕ್ಕೆ ನಿಂತಿದೆ. ಹೀಗಾಗಿ ಈ ಯುದ್ಧ ಯಾವ ರೂಪವನ್ನ ಪಡೆಯುತ್ತೆ, ಯಾವೆಲ್ಲ ಪರಿಣಾಮವನ್ನ ಬೀರುತ್ತೆ ಎನ್ನುವ ರೀತಿಯಲ್ಲಿ ಇಡೀ ಜಗತ್ತು ಇದೀಗ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಹಾಗಾದ್ರೆ ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ ಏನು, ಅದನ್ನ ವಿವರವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹದಿಮೂರನೇ ತಾರೀಕು ಮುಂಜಾನೆ ಇದ್ದಕ್ಕಿದ್ದ ಹಾಗೆ ಇಸ್ರೇಲ್ ಇರಾನ್ ಮೇಲೆ ತನ್ನ ಅಟ್ಯಾಕ್ ಅನ್ನ ಆರಂಭಿಸಿ ಬಿಡುತ್ತೆ. ಅದಕ್ಕೂ ಮುನ್ನ ಆಗಿದ್ದಂದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ, ಮಧ್ಯಪ್ರಾಚ್ಯದಲ್ಲಿ ಭಾರೀ ಸಂಘರ್ಷ ನಡೆಯುತ್ತೆ ಎನ್ನುವ ರೀತಿಯಲ್ಲಿ. ಆ ಹೇಳಿಕೆ ಹೊರಬಿದ್ದು ಕೆಲವೇ ಕೆಲವು ಗಂಟೆಯಲ್ಲಿ ಹದಿಮೂರನೇ ತಾರೀಕು ಮುಂಜಾನೆಯಿಂದಲೇ ಇಸ್ರೇಲ್ ಕಡೆಯಿಂದ ಇರಾನ್ ಮೇಲೆ ದಾಳಿ ಆರಂಭ ಆಗುತ್ತೆ. ಅದು ಕೂಡ ಸಾಮಾನ್ಯವಾದಂಥ ದಾಳಿ ಅಲ್ಲ. ಇನ್ನೂರಕ್ಕೂ ಅಧಿಕ ಫೈಟರ್ ಜೆಟ್ಸ್ ಗಳನ್ನ ಇರಾನ್ ಕಡೆಗೆ ನುಗ್ಗಿಸಲಾಗುತ್ತೆ. ಕ್ಷಿಪಣಿಗಳ ಮೂಲಕ ಅಥವಾ ಮಿಸೈಲ್ಗಳ ಮೂಲಕ ದಾಳಿ ಆರಂಭ ಆಗುತ್ತೆ. ಹಾಗೆ ಡ್ರೋನ್ಗಳನ್ನ ಕೂಡ ನುಗ್ಗಿಸಲಾಗುತ್ತೆ, ಸ್ಫೋಟಕಗಳನ್ನ ಕೂಡ ಇರಾನ್ ಮೇಲೆ ಹಾಕಲಾಗುತ್ತೆ. ಇರಾನ್ನ ಟೆಹರಾನ್ ಸೇರಿದಂತೆ ಸುತ್ತಮುತ್ತ ಇರುವಂತಹ ಪ್ರಮುಖ ನಗರಗಳ ಮೇಲೆ ಇಂಥದ್ದೊಂದು ರಣಭೀಕರವಾದಂತಹ ಅಥವಾ ವಿಧ್ವಂಸಕವಾದಂತಹ ದಾಳಿ ಆರಂಭ ಆಗಿಬಿಡುತ್ತೆ. ಇರಾನ್ ಎಚ್ಚೆತ್ತುಕೊಳ್ಳೋಕು ಮುನ್ನವೇ ಇರಾನ್ನಲ್ಲಿ ಸಾಕಷ್ಟು ಹಾನಿ, ಸಾಕಷ್ಟು ಸಮಸ್ಯೆ ಎಲ್ಲವೂ ಕೂಡ ಉಂಟಾಗಿರುತ್ತೆ. ಇರಾನ್ ಅನುಭವಿಸಿದಂತ ನಷ್ಟ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಪ್ರಮುಖವಾಗಿ ಇಸ್ರೇಲ್ ಟಾರ್ಗೆಟ್ ಮಾಡಿದ್ದು ಇರಾನ್ನಲ್ಲಿ ಇರುವಂತ ನ್ಯೂಕ್ಲಿಯರ್ ಘಟಕಗಳನ್ನ ಅಥವಾ ಅಣ್ವಸ್ತ್ರ ಘಟಕಗಳನ್ನ. ಅದರ ಮೇಲೆ ಇದೀಗ ಅಟ್ಯಾಕ್ ಮಾಡಿದೆ. ಅದಕ್ಕಾಗಿರುವಂತಹ ಹಾನಿ ಏನು, ಏನೆಲ್ಲ ಸಮಸ್ಯೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟೇ ಕ್ಲಿಯರ್ ಪಿಕ್ಚರ್ ಸಿಗಬೇಕಾಗಿದೆ. ಆದ್ರೆ ಇಸ್ರೇಲ್ ಅಂಥದ್ದೊಂದು ಅಟ್ಯಾಕ್ ಅನ್ನ ಇದೀಗ ಮಾಡಿದೆ. ಅಂದ್ರೆ ಅಣ್ವಸ್ತ್ರದ ಘಟಕಗಳನ್ನೇ ಗುರಿಯಾಗಿಸಿಕೊಂಡು ಇಂಥದ್ದೊಂದು ದಾಳಿಯನ್ನ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಪ್ರಮುಖವಾದಂತ ಲಾಸ್ ಏನಪ್ಪಾ ಅಂದ್ರೆ Iran ಇದೀಗ ಪ್ರಮುಖ ಕಮಾಂಡರ್ಗಳನ್ನ, ವಿಜ್ಞಾನಿಗಳನ್ನ ಕಳ್ಕೊಂಡಿದೆ. ಆರ್ಮ್ಡ್ ಫೋರ್ಸಸ್ ಕಮಾಂಡರ್ ಆಗಿದ್ದಂತ ಮಹಮ್ಮದ್ ಬಘೇರಿ, ಅಂದರೆ ಇರಾನ್ನ ಸೇನಾ ಮುಖ್ಯಸ್ಥ ಮಹಮ್ಮದ್ ಬಘೇರಿಯ ಭೀಕರವಾದಂತಹ ಹತ್ಯೆಯಾಗಿದೆ ಅಥವಾ ಮೊಹಮ್ಮದ್ ಬಘೇರಿಯನ್ನ Iran ಕಳ್ಕೊಂಡಿದೆ. ಇದೀಗ ಸೇನಾ ಮುಖ್ಯಸ್ಥನನ್ನೇ ಕಳ್ಕೊಳ್ಳೋದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಹೀಗಾಗಿ ಇರಾನ್ಗೆ ಇದೀಗ ಆರಂಭಿಕ ಹಂತದಲ್ಲೇ ಬಹುದೊಡ್ಡ ಸೋಲು ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಅಥವಾ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ರಿವ್ಯಾಲ್ಯೂಷನರಿ ಗಾರ್ಡ್ಸ್ನ ಕಮಾಂಡರ್ ಆಗಿದ್ದಂಥ ಹುಸೈನ್ ಸಲಾಮಿಯನ್ನ ಕೂಡ Iran ಕಳ್ಕೊಂಡಿದೆ. ಇವರಿಬ್ರು ಕೂಡ ಇರಾನ್ನಲ್ಲಿ ಟಾಪ್ ಕಮಾಂಡರ್ಗಳು ಅಂತ ಕರೆಸ್ಕೊಳ್ತಾ ಇದ್ರು. ಹಾಗೆ ಏರ್ ಡಿಫೆನ್ಸ್ ನ ಕಮಾಂಡರ್ ಗುಲಾಮ್ ಅಲಿ ರಶೀದ್ ನನ್ನ ಕೂಡ ಕಳ್ಕೊಂಡಿದೆ Iran. ಹಾಗೆ ಇಬ್ಬರು ಪ್ರಮುಖವಾದಂತಹ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು, ಇರಾನ್ಗೆ ಅತ್ಯಗತ್ಯವಾಗಿದ್ದಂತಹ, ತೀರಾ ಬೇಕಾಗಿದ್ದಂತಹ ಇಬ್ಬರು ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳನ್ನ ಇದೀಗ ಕಳ್ಕೊಂಡಿದೆ. ಮೆಹದಿ ತೆಹರಾನಿ, ಅದೇ ರೀತಿಯಾಗಿ ಫರ್ದಿನ್ ಅಬ್ಬಾಸ್ ಅಂತ ಅವರ ಹೆಸರು. ಈ ರೀತಿಯಾಗಿ ಪ್ರಮುಖ ವಿಜ್ಞಾನಿಗಳನ್ನ, ಸೇನಾ ಕಮಾಂಡರ್ಗಳನ್ನ ಇದೀಗ Iran ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇದರ ಆಚೆಗೆ ಆದಂತಹ ಬೆಳವಣಿಗೆ ಅಂದ್ರೆ ಸದ್ಯ ಇರಾನ್ನಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಇಸ್ರೇಲ್ನಲ್ಲೂ ಕೂಡ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಇಸ್ರೇಲ್ ಇಂಥದ್ದೊಂದು ಅಟ್ಯಾಕ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ ಕಡೆಯಿಂದ ಸ್ಟೇಟ್ಮೆಂಟ್ ಬಂದಿದೆ. ನೇತನ್ಯಾಹು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇದು ಟ್ರೇಲರ್ ಅಷ್ಟೇ, ಸಿನಿಮಾ ಬಾಕಿ ಇದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಸಹಜವಾಗಿ ಜಗತ್ತಿಗೆ ಅಥವಾ ಮಧ್ಯಪ್ರಾಚ್ಯ ಭಾಗದಲ್ಲಿ ಒಂದು ಆತಂಕ ಇದೀಗ ಮನೆ ಮಾಡಿದೆ. ಇದು ಟ್ರೇಲರ್ ಅಂದ್ರೆ ಟ್ರೇಲರ್ನಲ್ಲೇ ಈ ಪರಿಯಾದಂತಹ ಹಾನಿಯನ್ನ Iran ಫೇಸ್ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಂತಹ ದಾಳಿ ಇರಬಹುದು ಎನ್ನುವ ರೀತಿಯಲ್ಲಿ ಈ ಲಕ್ಷಣಗಳನ್ನ ಗಮನಿಸ್ತಾ ಇದ್ರೆ Iran ಅನ್ನ ಕಂಪ್ಲೀಟ್ ಛಿದ್ರ ಮಾಡ್ತೀವಿ ಅಂತ ಇಸ್ರೇಲ್ ಹೊರಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಯಿಂದ Iran ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬರ್ತಾ ಇದೆ, ಖಮೇನಿ ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬರ್ತಾ ಇದೆ. ನಾವು ಕೂಡ ಸುಮ್ಮನೆ ಇರೋದಿಲ್ಲ, ನಾವು ಯುದ್ಧವನ್ನ ಆರಂಭಿಸಿಲ್ಲ, ಆದ್ರೆ ನಾವು ಕೂಡ ಸರಿಯಾದ ರೀತಿಯಲ್ಲಿ ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತ. ಈಗಾಗಲೇ Iran ಇಸ್ರೇಲ್ ಮೇಲೆ ಡ್ರೋನ್ ಅಟ್ಯಾಕ್ ಅನ್ನ ಆರಂಭ ಮಾಡಿದೆ. ನೂರಕ್ಕೂ ಅಧಿಕ ಡ್ರೋನ್ಗಳ ಮೂಲಕ ಅಟ್ಯಾಕ್ ಅನ್ನ ಆರಂಭಿಸಿದೆ. ಹೀಗಾಗಿ ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿಯ ಘೋಷಣೆ ಮಾಡಲಾಗಿದೆ. ಮನೆಯಲ್ಲಿ ಇರುವಂತೆ ಸೂಚನೆ ಕೊಡಲಾಗ್ತದೆ. ಆದಷ್ಟು ಬಂಕರ್ಗಳ ಒಳಗೆ ಹೋಗಿ ನೀವು ರಕ್ಷಣೆ ಪಡೆಯಿರಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಇರಾನ್ನಲ್ಲಿ ಸಾವು ನೋವುಗಳು ಎಷ್ಟಾಗಿದೆ, ಅದಕ್ಕೆ ಸಂಬಂಧಪಟ್ಟಂತ ವರದಿ ಇನ್ನಷ್ಟು ಬರಬೇಕಿದೆ. ಸದ್ಯಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಡೀಟೇಲ್ಸ್ ಅಂತೂ ಬಂದಿಲ್ಲ. ಒಟ್ಟಾರೆಯಾಗಿ ಮೊದಲ ದಿನದ ಯುದ್ಧದಲ್ಲಿ ಅಥವಾ ಮೊದಲ ದಿನದ ದಾಳಿಯಲ್ಲಿ ಇಸ್ರೇಲ್ ಬಹಳ ಸ್ಪಷ್ಟವಾದಂತಹ ಮೇಲುಗೈಯನ್ನು ಸಾಧಿಸಿದೆ ಅಥವಾ ದೊಡ್ಡ ಮಟ್ಟಿಗಿನ ಗೆಲುವನ್ನು ಸಾಧಿಸಿದೆ. ಹಾಗಾದ್ರೆ ಇಂಥದ್ದೊಂದು ಭೀಕರ ದಾಳಿಗೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, Iran ಮತ್ತು ಇಸ್ರೇಲ್ ನಡುವೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ದಶಕಗಳ ಕಾಲದ ಶತ್ರುತ್ವ, ಅದು ಇವತ್ತು ನಿನ್ನೆಯ ಶತ್ರುತ್ವ ಅಂತೂ ಅಲ್ವೇ ಅಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ಈ ಹಮಾಸ್ ಮತ್ತೆ ಇಸ್ರೇಲ್ ನಡುವೆ ಯುದ್ಧ ನಡೆಯುವಂತಹ ಸಂದರ್ಭದಲ್ಲಿ Iran ಬೆಂಬಲಿತ ಉಗ್ರರು ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತಾ ಇದ್ರು. ಈ ಹಿಜ್ಬುಲ್ಲಾಗಳಾಗಿರ್ಬೋದು, ಜೊತೆಗೆ ಹಮಾಸ್ಗಳು, ಹೌತಿಗಳು, ಇವರೆಲ್ಲರನ್ನೂ ಕೂಡ ಬೆಳೆಸುವಂತ ಕೆಲಸವನ್ನ, ಇಸ್ರೇಲ್ ವಿರುದ್ಧ ಛೂ ಬಿಡುವಂತ ಕೆಲಸವನ್ನ Iran ಮಾಡ್ತಾನೆ ಇತ್ತು. ಹೀಗಾಗಿ ಇಸ್ರೇಲ್ ಆಗಾಗ ಇರಾನ್ಗೆ ಎಚ್ಚರಿಕೆಯನ್ನ ಕೊಡ್ತಾನೆ ಇತ್ತು. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಈ ಯುದ್ಧಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಅದು ಅಣ್ವಸ್ತ್ರ. ಸದ್ಯ Iran ಅಣ್ವಸ್ತ್ರ ರಾಷ್ಟ್ರ ಆಗುವ ಕಡೆಗೆ ಒಂದಷ್ಟು ಹೆಜ್ಜೆಯನ್ನ ಇಡ್ತಾ ಇದೆ. Iran ಒಂದ್ ಕಡೆಯಿಂದ ಹೇಳ್ತಾ ಇದೆ ಅಂತಹ ಪ್ರಯತ್ನ ನಮ್ಮಲ್ಲಿ ಆಗ್ತಿಲ್ಲ ಅಂತ ಹೇಳಿ, ಆದ್ರೆ ಒಳಗೊಳಗೆ ಅಂತಹ ಪ್ರಯತ್ನಗಳೆಲ್ಲವೂ ಕೂಡ ನಡೀತಾ ಇದೆ. ಇಸ್ರೇಲ್ ಸಂಗ್ರಹಿಸಿರುವಂತಹ ಗುಪ್ತಚರ ಮಾಹಿತಿಯ ಪ್ರಕಾರವಾಗಿ ಈಗಾಗಲೇ Iran ಯುರೇನಿಯಂ ಸಂಗ್ರಹವನ್ನ ಮಾಡ್ತಾ ಇದೆಯಂತೆ. ಹೆಚ್ಚು ಕಡಿಮೆ ಒಂದು ಹದಿನೈದು ದಿನದಲ್ಲಿ ನ್ಯೂಕ್ಲಿಯರ್ ಬಾಂಬ್ ತಯಾರಿಕೆಯನ್ನ ಮಾಡೇ ಬಿಡಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಗುಪ್ತಚರ ಮಾಹಿತಿ ಇಸ್ರೇಲ್ಗೆ ಬಂದಿದೆ. Iran ಏನಾದ್ರೂ ಒಮ್ಮೆ ಅಣ್ವಸ್ತ್ರ ರಾಷ್ಟ್ರ ಆಯ್ತು ಅಂತ ಆಗ್ಬಿಟ್ರೆ ಇಸ್ರೇಲ್ಗೆ Iran ಮೇಲೆ ಅಷ್ಟು ಸುಲಭಕ್ಕೆ ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಈ ರೀತಿಯಾಗಿ ದಾಳಿಯನ್ನ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಮೆರಿಕವೂ ಕೂಡ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು, ಇಸ್ರೇಲ್ ಕೂಡ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇಸ್ರೇಲ್ ಮತ್ತೆ ಅಮೆರಿಕ ಇರಾನ್ಗೆ ಹೇಳ್ತಾ ಇದ್ದೇನಪ್ಪಾ ಅಂದ್ರೆ, ನೀವೇನಾದ್ರೂ ಅಣ್ವಸ್ತ್ರ ರಾಷ್ಟ್ರ ಆಗೋದಿಕ್ಕೆ ಹೊರಟ್ರೆ ಅಥವಾ ಅಣ್ವಸ್ತ್ರವನ್ನ ಹೊಂದೋದಿಕ್ಕೆ ಹೊರಟ್ರೆ ನಾವಂತೂ ಸುಮ್ಮನೆ ಬಿಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ನಿಮ್ಮಲ್ಲೇನಾದ್ರೂ ಅಣ್ವಸ್ತ್ರ ತಯಾರು ಆಯ್ತು ಅಂತ ಆದ್ರೆ ಅದು ಭಯೋತ್ಪಾದಕರ ಕೈಗೆ ಅಣ್ವಸ್ತ್ರ ಸಿಕ್ಕ ರೀತಿಯಲ್ಲಿ ಈ ಹೌತಿ ಉಗ್ರರನ್ನ, ಹಿಜ್ಬುಲ್ಲಾಗಳನ್ನ ಬೆಂಬಲಿಸುವಂತ ಕೆಲಸವನ್ನ ಅಥವಾ ಬೆಳೆಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಆ ರೀತಿಯಾಗಿ ಏನಾದ್ರೂ ನ್ಯೂಕ್ಲಿಯರ್ ಬಾಂಬ್ ತಯಾರು ಆಯ್ತು ಅಂತ ಆದ್ರೆ ನಮ್ಮೆಲ್ಲರಿಗೂ ಕೂಡ ಅದು ಸಹಜವಾಗಿ ಥ್ರೆಟ್ ಎನ್ನುವ ರೀತಿಯಲ್ಲಿ ಇಸ್ರೇಲ್ ಮತ್ತು ಅಮೆರಿಕ ಪದೇ ಪದೇ ಹೇಳ್ತಾ ಇದ್ವು. ಅಷ್ಟು ಮಾತ್ರ ಅಲ್ಲ, ಅಮೆರಿಕ ಮತ್ತು Iran ನಡುವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸುತ್ತಿನ ಮಾತುಕತೆಗಳಲ್ಲೂ ಕೂಡ ಆಗಿ ಅದು ಫೇಲ್ಯೂರ್ ಕೂಡ ಆಗಿತ್ತು. ಅಷ್ಟು ಮಾತ್ರ ಅಲ್ಲ, ಹದಿನೈದನೇ ತಾರೀಕು ಒಮಾನ್ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೀಟಿಂಗ್ ಅನ್ನ ಕೂಡ ಕರೆಯಲಾಗಿತ್ತು. ಅದರ ನಡುವೆ ಇಂಥದ್ದೊಂದು ಅಟ್ಯಾಕ್ ಇದೀಗ ಆಗಿದೆ. ಇಸ್ರೇಲ್ನ ವಾದ ಏನಪ್ಪಾ ಅಂದ್ರೆ, ಅಥವಾ ಇಸ್ರೇಲ್ ಬಹಳ ಸ್ಪಷ್ಟವಾಗಿ ಹೇಳ್ತಿರೋದೇನಪ್ಪಾ ಅಂದ್ರೆ, ನಾವು ನಮ್ಮನ್ನ ರಕ್ಷಣೆ ಮಾಡಿಕೊಳ್ಳಲೇಬೇಕು ಅಥವಾ ನಾವು ಆದಷ್ಟು ಬಲಿಷ್ಠವಾಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮ್ಗೆ ಯಾವ್ದಾದ್ರೂ ಥ್ರೆಟ್ ಇತ್ತು ಅಂತಾದ್ರೆ ಅಥವಾ ನಮ್ಮ ಮೇಲೆ ಯಾರಾದ್ರೂ ದಾಳಿಗೆ ಪ್ರಯತ್ನವನ್ನ ಪಟ್ರೆ ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳುವಂತ ಉದ್ದೇಶ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಯನ್ನ ಕೂಡ ಸೇಫ್ ಮಾಡುವಂತ ಉದ್ದೇಶದಿಂದ ನಾವು ಸುಮ್ಮನೆ ಇರೋದಿಲ್ಲ. ಅದು ಯಾರು ಬೇಕಾದ್ರೂ ನಮ್ಮ ದಾ ಮೇಲೆ ದಾಳಿ ಮಾಡೋ ಪ್ರಯತ್ನ ಪಟ್ಟಿರಬಹುದು ಅಥವಾ ಮುಂದೊಂದಿನ ದಾಳಿಗೆ ಪ್ಲಾನ್ ಮಾಡ್ತಾ ಇರಬಹುದು. ನಾವು ಅವರನ್ನ ಉಡಾಯಿಸುವಂತ ಕೆಲಸವನ್ನ ಅಥವಾ ಅವರನ್ನ ನೆಲಸಮ ಮಾಡುವಂತ ಕೆಲಸವನ್ನ ಮಾಡ್ತಾನೆ ಹೋಗ್ತೀವಿ ಅನ್ನುವಂಥ ಮಾತನ್ನ ಇಸ್ರೇಲ್ ಹೇಳ್ತಾ ಇದೆ. ಈಗಲೂ ಇಸ್ರೇಲ್ ಹೇಳ್ತಾ ಇರೋದೇ, ಅಪ್ಪಿ ತಪ್ಪಿ ಇರಾನ್ಗೇನಾದ್ರೂ ಅಣ್ವಸ್ತ್ರ ಸಿಕ್ತು ಅಂತ ಆದ್ರೆ ನಮಗದು ಫ್ಯೂಚರ್ ಥ್ರೆಟ್, ಹಾಗೆ ನಮ್ಮ ಮುಂದಿನ ಪೀಳಿಗೆ ಅಥವಾ ಮುಂದಿನ ಜನರೇಷನ್ಗೆ ಯಾವತ್ತಿದ್ರೂ ಕೂಡ ಅದು ಆತಂಕಕಾರಿ ವಿಚಾರವೇ. ಇಸ್ರೇಲ್ ಇಲ್ಲಿವರೆಗೆ ಬಹಳ ಕಷ್ಟಪಟ್ಟು ನಾವು ಕಟ್ಟು ಬೆಳೆಸುವಂತ ಕೆಲಸವನ್ನ ಮಾಡಿದ್ದೇವೆ. ರಕ್ಷಣೆ ವಿಚಾರದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ನಾವು ಭದ್ರವಾಗಿದ್ದೇವೆ. ಈಗ ಅದರ ಅಣ್ವಸ್ತ್ರ ಏನಾದ್ರೂ Iran ಹೊಂತು ಅಂತಾದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಏನ್ ಬೇಕಾದ್ರೂ ಸಮಸ್ಯೆ ಆಗಬಹುದು. ಈ ಕಾರಣಕ್ಕಾಗಿ Iran ಅಣ್ವಸ್ತ್ರವನ್ನ ಹೊಂದೋದಿಕ್ಕಾಗ್ಲಿ, ಅಂಥದ್ದೊಂದು ಪ್ರಯೋಗ ಮಾಡ್ಲಿಕ್ಕಾಗ್ಲಿ ಅಥವಾ ತಯಾರಿಕೆ ಮಾಡೋದಿಕ್ಕಾಗ್ಲಿ ನಾವು ಬಿಡೋದಿಲ್ಲ ಎನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಇದೀಗ ಇಸ್ರೇಲ್ ಹೇಳ್ತಾ ಇದೆ. ಆ ಕಾರಣಕ್ಕಾಗಿ ಇಂಥದ್ದೊಂದು ಅಟ್ಯಾಕ್ ಆಗಿದೆ. ಅಮೆರಿಕ ಈಗ ಬಹಳ ಸ್ಪಷ್ಟವಾಗಿ ಇಸ್ರೇಲ್ ಜೊತೆಗೆ ನಿಂತ್ಕೊಂಡಿದೆ. ಭಾರತ ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬಂದಿದೆ.
ನೀವು ಇದನ್ನ ಸರಿಯಾದ ರೀತಿಯಲ್ಲಿ ಬಗೆಹರಿಸಿಕೊಳ್ಳಿ ಎನ್ನುವ ರೀತಿಯಲ್ಲಿ ಭಾರತ ಹೇಳ್ತಾರೆ. ಜೊತೆಗೆ ಎರಡು ರಾಷ್ಟ್ರಗಳ ಜೊತೆಗೆ ನಮಗೆ ಸ್ನೇಹ ಇದೆ ಎನ್ನುವ ರೀತಿಯಲ್ಲಿ ಭಾರತ ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬಂದಿದೆ. ಈಗ ಜಗತ್ತಿಗೆ ಏನು ಸಮಸ್ಯೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಕಚ್ಚಾ ತೈಲದ ಬೆಲೆ ಇನ್ನಷ್ಟು ಏರಿಕೆ ಆಗುವ ಸಾಧ್ಯತೆ ಇದೆ. ಕಚ್ಚಾ ತೈಲ ಬೆಲೆ ಏರಿಕೆ ಆಯಿತು ಅಂತಾದ್ರೆ ಪೆಟ್ರೋಲ್ ಡೀಸೆಲ್ ಈಗಾಗಲೇ ಬೆಲೆ ಗಗನಕ್ಕೇರಿದೆ, ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಮಧ್ಯಪ್ರಾಚ್ಯ ಭಾಗದಲ್ಲಿ ವ್ಯಾಪಾರ ವಹಿವಾಟು ಎಲ್ಲದಕ್ಕೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂತ ಸಾಧ್ಯತೆ ಇದೆ. ಈ ಯುದ್ಧ ಹೀಗೆ ಕಂಟಿನ್ಯೂ ಆಯಿತು ಅಂತಾದ್ರೆ ಆಯ್ತು ಅಂತ ಆದ್ರೆ ಅಲ್ಲ, ಯುದ್ಧ ಕಂಟಿನ್ಯೂ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇವತ್ತಿಂದ ಅದು ಆರಂಭ ಅಷ್ಟೇ. ಒಂದು ಕಡೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.